ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you universe. ಬ್ರೇಕ್‌ಅಪ್ ಆದರೂ ಮತ್ತೆ ಮಾಜಿಯನ್ನು ಸೇರಲು ಹಂಬಲಿಸುವವರಿಗೆ ಇಲ್ಲಿದೆ ಕಿವಿಮಾತು. ಒಂದು ವೇಳೆ ನೀವು ಕೂಡ ನಿಮ್ಮ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಜೊತೆ ಬ್ರೇಕ್‌ಅಪ್ ಮಾಡಿಕೊಂಡಿದ್ದು, ಇದೀಗ ಮತ್ತೆ ಅವರನ್ನು ಸೇರಬೇಕಿದ್ದರೆ ನಿಮ್ಮ ನಿರ್ಧಾರ ತಪ್ಪು. ಪ್ರತಿಯೊಬ್ಬ ಜೀವನದಲ್ಲಿ ಪ್ರೀತಿ ಎಂಬುದನ್ನು ಒಂದು ಅದ್ಭುತ ಬಂಧವಾಗಿದೆ. ಗಂಡು ಹೆಣ್ಣು ಪ್ರೀತಿಯಲ್ಲಿ ಬೀಳುವುದು ದೊಡ್ಡ ವಿಷಯವಲ್ಲ, ಆದರೆ ಆ ಪ್ರೀತಿಯನ್ನು ಕೊನೆಯವರೆಗೂ ಮುಂದುವರಿಸಿಕೊಂಡು ಹೋಗುವುದು ಮುಖ್ಯ. ಹೀಗಿರುವಾಗ ಇಬ್ಬರ ನಡುವೆ ಬಿರುಕು ಬಿದ್ದಾಗ ಬ್ರೇಕಪ್ಗೆ ತಲುಪುತ್ತದೆ. ಕೆಲವರು ಯಾವುದೋ ಕಾರಣಕ್ಕೆ ಬ್ರೇಕಪ್ ಮಾಡಿಕೊಳ್ಳುತ್ತಾರೆ. ಕೆಲವು ವರ್ಷಗಳ ನಂತರ ಮತ್ತೆ ಹಳೆ ಪ್ರೀತಿಯತ್ತ ಹೋಗುತ್ತಾರೆ, ಮತ್ತೆ ಆಕರ್ಷಿತರಾಗುತ್ತೀರಿ. ಬ್ರೇಕಪ್ನ ಹಲವು ವರ್ಷಗಳ ನಂತರ ನಿಮ್ಮ ಮಾಜಿ ನಿಮ್ಮ ಜೀವನದಲ್ಲಿ ಹಿಂತಿರುಗಲು ಪ್ರಯತ್ನಿಸಿದಾಗ ನೀವು ಬಯಸದಿದ್ದರೂ ಸಹ ನೀವು ಅವರ ಕಡೆಗೆ ಸೆಳೆಯಲ್ಪಡಿಸುತ್ತೀರಿ. ಈ ಸಮಯದಲ್ಲಿ ಅವನು ತನ್ನ ಬ್ರೇಕಪ್ ಬಗ್ಗೆ ಸಾಕಷ್ಟು ವಿಷಾದಿಸುತ್ತಾನೆ, ನಿಮ್ಮೊಂದಿಗೆ ಮಾತನಾಡಲು ಹಾತೊರೆಯುತ್ತಾನೆ. ಆದರೆ ಇಲ್ಲಿ ಯೋಚಿಸಬೇಕಾದ ಅಂಶವೆಂದರೆ ಬ್ರೇಕಪ್ ಆದ ನಂತರವೂ ಮತ್ತೆ ನಿಮ್ಮ ಮಾಜಿ ಜೊತೆ ಸಂಬಂಧ ಬೆಳೆಸುವುದು ಸರಿಯೇ ಎನ್ನುವುದು. ಗೌರವ ನೀಡದಿರುವುದು. ನಿಮ್ಮ ಮಾಜಿ ಇನ್ನೂ ನಿಮ್ಮನ್ನು ಮೊದಲಿನಂತೆ ಪ್ರೀತಿಸುತ್ತಿದ್ದಾರೆ ಎಂದು ನೀವು ಭಾವಿಸಿದರೆ ಅದು ನಿಮ್ಮ ತಪ್ಪು ಕಲ್ಪನೆ. ಕೆಲವು ತಜ್ಞರ ಪ್ರಕಾರ ಈ ವಿಷಯದಲ್ಲಿ ಒಂದು ಹೆಜ್ಜೆ ಇಡುವುದು ಯಾವಾಗಲೂ ಸರಿ. ಮಾಜಿ ಜೊತೆ ಮತ್ತೆ ಲಿಂಕ್ ಮಾಡುವುದರಿಂದ ನೀವು ನಿಮ್ಮನ್ನು ಗೌರವಿಸುವುದಿಲ್ಲ ಎಂದು ತೋರಿಸುತ್ತದೆ. ಅವನಿಗಿಂತ ಉತ್ತಮ ಸಂಗಾತಿಯನ್ನು ನಿಮ್ಮಿಂದ ಹುಡುಕಲು ಸಾಧ್ಯವಾಗಲಿಲ್ಲ ಎಂದಾಗುತ್ತದೆ. ಸ್ವಲ್ಪ ಸಮಯದ ನಂತರ ಅವನು ನಿಮ್ಮ ದೌರ್ಬಲ್ಯ ಲಾಭವನ್ನು ಪಡೆಯಲು ಪ್ರಾರಂಭಿಸುತ್ತಾನೆ. ಆದರೆ ಅವನ ಜೀವನದಲ್ಲಿ ನೀವು ಹಿಂತಿರುಗಲು ಬಯಸುತ್ತೀರಿ ಎಂದು ಅವನು ತಿಳಿದಾಗ ಅವನು ನಿಮ್ಮನ್ನು ಲಘುವಾಗಿ ಪರಿಗಣಿಸಲು ಪ್ರಾರಂಭಿಸುತ್ತಾನೆ. ಸ್ವಾಭಿಮಾನಕ್ಕೆ ಧಕ್ಕೆ. ಅವನು ನಿಮ್ಮನ್ನು ನಿಜವಾಗಿ ಪ್ರೀತಿಸಿದರೆ ಎಂದಿಗೂ ನಿಮಗೆ ಮೋಸ ಮಾಡುವುದಿಲ್ಲ. ಅವರು ನಿಮ್ಮನ್ನು ಬಿಟ್ಟುಬಿಟ್ಟಿದ್ದರೆ ಅಥವಾ ನಿಮ್ಮಿಂದ ಬ್ರೇಕಪ್ ಮಾಡಿಕೊಂಡಾಗಿದ್ದರೆ ಅದು ನಿಮಗೆ ಅವಮಾನದಂತೆ. ನಿಮ್ಮ ಮಾಜಿಯೊಂದಿಗೆ ಮರುಸಂಪರ್ಕಿಸುವುದು ಎಂದರೆ ನಿಮ್ಮ ಸ್ವಾಭಿಮಾನವನ್ನು ಘಾಸಿಗೊಳಿಸುವುದಕ್ಕೆ ಇದು ಒಂದು ಕಾರಣ. ಮಾಜಿ ಬಳಿಗೆ ಹಿಂತಿರುಗುವುದು ನಿಮ್ಮಿಬ್ಬರು ಬೇರೆಯಾಗಲು ಕಾರಣವಾದ ಸಮಸ್ಯೆಗಳನ್ನು ಮರುಕಳಿಸುವಂತೆ ಮಾಡುತ್ತದೆ. ಯಾವ ಕಾರಣಕ್ಕೆ ದೂರವಾದಿರಿ, ಯಾರದು ತಪ್ಪು ಇವೆಲ್ಲವನ್ನು ಮತ್ತೆ ಮೆಲುಕು ಹಾಕುವಂತೆ ಮಾಡುತ್ತದೆ.
ಇದು ಮೊದಲಿಗಿಂತಲೂ ಕೆಟ್ಟ ಅನುಭವವನ್ನು ನೀಡಬಹುದು. ಮತ್ತೆ ಅದೇ ತಪ್ಪನ್ನು ಪುನರಾವರ್ತಿಸುತ್ತಾರೆ. ಬ್ರೇಕಪ್ ನಂತರವೂ ಮತ್ತೆ ಒಟ್ಟಿಗೆ ಸೇರುವ ಅನೇಕ ಜೋಡಿಗಳನ್ನು ನೀವು ಕಾಣಬಹುದು. ಅವರು ಮತ್ತೆ ಅದೇ ತಪ್ಪುಗಳನ್ನು ಪುನರಾವರ್ತಿಸುತ್ತಾರೆ. ಇದರಿಂದ ನಿಮ್ಮಿಬ್ಬರ ನೆಮ್ಮದಿ ಮತ್ತೆ ಹಾಳಾಗುತ್ತದೆ. ಬ್ರೇಕಪ್ ನಂತರ ನಿಮ್ಮ ಮಾಜಿಯ ಜೊತೆ ಮತ್ತೆ ಸಂಬಂಧ ಬೆಳೆಸುವುದು ಸಂಪೂರ್ಣವಾಗಿ ತಪ್ಪು ನಿರ್ಧಾರ ಎಂದು ಸಾಬೀತುಪಡಿಸಲು ಕೆಲವು ವಿಷಯಗಳನ್ನು ನಾವಿಲ್ಲಿ ಹೇಳ್ತೀವಿ. ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬ್ರೇಕಪ್ ಎನ್ನುವುದು ವ್ಯಕ್ತಿಯನ್ನು ತುಂಬ ನೋಯಿಸುವ ಮಾತು ಎಂಬುದರಲ್ಲಿ ಎರಡು ಮಾತಿಲ್ಲ. ಸಂಬಂಧದಲ್ಲಿ ದೂರವಾದ ನಂತರ ವ್ಯಕ್ತಿಯ ಪೂರ್ಣ ರೀತಿಯಲ್ಲಿ ಕುಸಿದು ಬಿಡುತ್ತಾನೆ. ಅಂತಹ ನಿರ್ಧಾರ ತೆಗೆದುಕೊಳ್ಳಬೇಕಾದರೆ ಮನಸ್ಸು ಅಷ್ಟೊಂದು ಘಾಸಿಯಾಗಿರುತ್ತದೆ. ಇನ್ನೂ ನಿಮ್ಮ ಮಾಜಿ ಬಳಿಗೆ ಹಿಂತಿರುಗುವುದು ಮೂರ್ಖತನದ ನಿರ್ಧಾರ ಎಂದು ಹೇಳಬಹುದು. ಏಕೆಂದರೆ ಸ್ವಲ್ಪ ಸಮಯದ ನಂತರ ಅದೇ ವಿಷಯಗಳು ಪುನರಾವರ್ತನೆಯಾದಾಗ ಅದು ಭಾವನಾತ್ಮಕವಾಗಿ ಮತ್ತೆ ಕುಸಿದು ಬಿಡುತ್ತೀರಿ. ಒಂದು ಸಾರಿ ಬಿಟ್ಟು ಬಿಟ್ಟಿದ ಮೇಲೆ, ಸ್ವಲ್ಪ ಗ್ಯಾಪ್ ಆಗಿದ ಮೇಲೆ, ಮತ್ತೆ ನಿಮ್ಮ ಕೆಲವು ವರ್ಷಗಳ ಆಗಿದ ಮೇಲೆ ಮತ್ತೆ ನೀವು ಹಳೆಯ ಲವ್ಗೆ ಸ್ಟಾರ್ಟ್ ಮಾಡಿದರೆ ಒಂದು ವೇಳೆ ತುಂಬ ಚೆನ್ನಾಗಿರುತ್ತೆ ಸ್ಟಾರ್ಟಿಂಗ್ನಲ್ಲಿ, ಆದರೂ ಕೆಲವೊಂದು ಟೈಮ್ನಲ್ಲಿ ನೀವು ಏನು ಗ್ಯಾಪ್ ತೊಗೊಂಡಿರ ಆ ಗ್ಯಾಪ್ನಲ್ಲಿ ಅನುಮಾನಗಳು ಸ್ಟಾರ್ಟ್ ಆಗುತ್ತೆ. ಹೇಗೆ ಅಂತಂದರೆ, ಇಷ್ಟೇ ದಿನ ನನಗೆ ಬಿಟ್ಟು ಬಿಟ್ಟಿದೆಯಾ, ನೀನು ಯಾರ್ಯಾರಿಗೆ ನೋಡಿದೋ, ಏನೇನು ಮಾಡಿದೋ, ಇವೆಲ್ಲ ಗ್ಯಾಪ್ ಬಂದಿದ್ದಕ್ಕೆ ನೀವು ನೂರಾರು ಅನುಮಾನಗಳು ಸ್ಟಾರ್ಟ್ ಆಗುತ್ತೆ. ಸಂಬಂಧ ಹೊಂದಾಣಿಕೆ ಆಗುವುದಿಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.